ಪ್ರತಿ ಒಂದು ಕಾರ್ಯಕರ್ತರನ್ನ ಕಂಡು ಬ್ಲಾಕ್ ಲೆವೆಲ್ ಇಂದ, ತಾಲೂಕ್ ಲೆವೆಲ್ ಇಂದ ಹಿಡಿದು ಡಿಸ್ಟಿಕ್ ಲೆವೆಲ್ ವರೆಗೂ ಒಂದು ಕಮಿಟಿಯನ್ನು ರಚಿಸಬೇಕಂತ ಒಂದು ಏನು ಗೋಲು ಗುರಿಯನ್ನು ಇಟ್ಕೊಂಡು ಇಡೀ ಸ್ಟೇಟೇ ಪ್ರಚಾರ ಮಾಡ್ತಾ ಇದ್ದಾರೆ.
ನಮ್ಮ ವಿನಯ್ ಕುಮಾರ್ ಸೊರಕೆ ಸಾಹೇಬರು ಬಂದ್ಮೇಲೆ ಇದಕ್ಕೊಂದು ದೊಡ್ಡ ಶಕ್ತಿ ಬಂತು. ಅವ್ರೇನ್ ಮಾಡಿದ್ರು ಅಂದ್ರೆ, ಪ್ರಚಾರ ಸಮಿತಿ ಆಕ್ಚುಲಿ ಇದರಲ್ಲಿ ಹೆಸರಲ್ಲಿದೆ ಪ್ರಚಾರ ಅಂತೇಳಿ, ಅಂದ್ರೆ ಈ ಪಕ್ಷದ ಎಲ್ಲ ವಿಚಾರಗಳನ್ನ, ಪಕ್ಷದ ಉದ್ದೇಶಗಳನ್ನು ಪ್ರಚಾರ ಮಾಡಿ ಜನರ ಮನೆಗಳಿಗೆ ತಲುಪಿಸಿ ಈ ಪಕ್ಷವನ್ನು ಬಲಪಡಿಸುವಲ್ಲಿ ಪ್ರಚಾರ ಸಮಿತಿಯ ದೊಡ್ಡ ಉದ್ದೇಶ ಇದೆ ಮತ್ತು ಅದರ ಜವಾಬ್ದಾರಿ ಸಹ ಇದೆ. ಪ್ರಚಾರ ಮಾಡಲಿಕ್ಕೆ ನಮ್ಮ ರಾಜ್ಯ ಸರ್ಕಾರ ಈ 5 ಗ್ಯಾರಂಟಿ ಕೊಟ್ಟಿದ್ದಾರೆ. ಅದಕ್ಕೆ ಅಧ್ಯಕ್ಷರನ್ನು ಮಾಡಿದ್ದಾರೆ, ಗ್ಯಾರಂಟಿ ಅಧ್ಯಕ್ಷರನ್ನ. ಅದ್ರ ಜೊತೆಗೆ ಪಾರ್ಟಿ ಅಧ್ಯಕ್ಷರು ಇರ್ತಾರೆ ಅಲ್ಲಿ ನಮ್ಮ ಪ್ರಶಾಂತ್ ಅವರು. ಅದ್ರ ಜೊತೆಗೆ ಪ್ರಚಾರ ಸಮಿತಿನೂ ಸಹಭಾಗಿತ್ವದಲ್ಲಿ ಕೆಲಸ ಮಾಡಿದ್ರೆ ನಮ್ಮ ವಿಚಾರಗಳು, ನಮ್ಮ ಯೋಜನೆಗಳು, ನಮ್ಮ ಸರ್ಕಾರದ ತೀರ್ಮಾನಗಳು, ಪ್ರತಿದಿನ ಏನ್ ನಡೀತಕ್ಕಂಥ ಪ್ರಚಲಿತ ವಿದ್ಯಮಾನಗಳು ಜನರಿಗೆ ಮನೆಗೆ ತಲುಪ್ತಕ್ಕಂಥ ಕೆಲಸ ಆಗ್ತಾ ಇದೆ. ನಿಜವಾಗ್ಲೂ ಸಂತೋಷ ಆಯ್ತು ಅವ್ರು ಬರ್ತೀವಿ ಅಂತಂದ್ರೆ. ನಾನು ಬಹಳ ಜನ ಸೇರಿಸ್ಬೇಕಂತ ಕೇಳಿದ್ರೆ ಅವ್ರು ಹೇಳಿದ್ರು, ಇಲ್ಲ ಮಂಜುನಾಥ್ ಅಣ್ಣ ಅವರು ಇಲ್ಲಿ ಸದ್ಯ ಬರೀ ಕಾರ್ಯಕರ್ತರನ್ನ ಅಷ್ಟೇ ಮಾತಾಡ್ಸೋಣ, ಪ್ರಮುಖ ನಾಯಕರ ಜೊತೆ ನಾವು ಮಾತಾಡೋಣ, ಸಂವಾದ ಮಾಡ್ತೀನಿ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಇದನ್ನೊಂದು 2-3 ತಿಂಗಳಾಗಿದ ಮೇಲೆ ದೊಡ್ಡ ಮಟ್ಟದ ಇದ್ರ ಬಗ್ಗೆ ಪ್ರಚಾರ ಕೊಟ್ಟು AICC level ಇಂದ ಕರ್ಕೊಂಡ್ ಬಂದು ಮತ್ತೆ ಇಲ್ಲಿ CM ಸಾಹೇಬ್ರನ್ನ ಕರ್ಸಕ್ಕಂತ ಒಂದು ಕೆಲಸ ಒಂದು ದೊಡ್ಡ ಮಟ್ಟದಲ್ಲಿ ಆಗ್ಲಿ ರಾಜ್ಯ ಮಟ್ಟದಲ್ಲಿ ಅಂತಕ್ಕಂಥ ಒಂದು ವಿಚಾರವನ್ನು ಹೇಳಿದರೆ ನಾವೆಲ್ಲರೂ ಅದಕ್ಕೆ ಸಿದ್ಧರಾಗೋಣ. ಇವತ್ತು ರಾಜ್ಯ ಸರ್ಕಾರಗಳಲ್ಲಿ ಇವತ್ತು ಮೊನ್ನೆ ಏನು ಒಳ ಮೀಸಲಾತಿ ಆಗಿದ ಮೇಲೆ ಎಲ್ಲ ನಿಂತೋಗಿದ್ವು, ಎಲ್ಲ ಉದ್ಯೋಗ ನಿಂತೋಗಿತ್ತು, ಬಡ್ತಿಗಳು ನಿಂತೋಗಿದ್ವು. ನಾವಿದ್ರ ಬಗ್ಗೆ ಚರ್ಚೆ ಮಾಡಬೇಕು. ಇವತ್ತು BJP ಅವ್ರು ನಮ್ಮ ಬಗ್ಗೆ ಬಹಳ ಬಹಳ ಚರ್ಚೆ ಮಾಡ್ತಾರೆ. ಅವ್ರು ಎರಡೇ ಹಿಂದೂ ಬಿಟ್ರೆ ಅವ್ರಿಗೆ ಏನಿಲ್ಲ, ಬಲೋ ಭಾರತ್ ಮಾತಾ ಕಿ ಜೈ, ಮುಸ್ಲಿಂ ಹಿಂದೂ, ಮುಸ್ಲಿಂ ಹಿಂದೂ, ಅದು ಬಿಟ್ರೆ ಬೇರೆ ಸಬ್ಜೆಕ್ಟ್ ಇಲ್ಲ, ಅಜೆಂಡಾ ಇಲ್ಲ ಅವ್ರ ಹತ್ರ. ನಮ್ಮ ಹತ್ರ ಅಜೆಂಡಾ ಇದೆ, ಸಬ್ಜೆಕ್ಟ್ ವಿಷಯಗಳಿದಾವೆ, ವಿಷಯಾಧಾರಿತವಾಗಿರ್ತಕ್ಕಂಥ ರಾಜಕಾರಣ ನಾವು ಮಾಡ್ಬೋದು. ನಮ್ಮ ಹತ್ರ ಎಲ್ಲ ಇದೆ, ಸಬ್ಜೆಕ್ಟ್ ಇದೆ. ಯಾಕಂದ್ರೆ ಈ ದೇಶವನ್ನು ನಿರ್ಮಾಣ ಮಾಡಿದ್ದೆ ಕಾಂಗ್ರೆಸ್.
ಈ ದೇಶಕ್ಕೆ ಸ್ವತಂತ್ರ ಬಂದ ಮೇಲೆ ನಿರ್ಮಾಣ ಮಾಡಿರ್ತಕ್ಕಂಥ ಕಾಂಗ್ರೆಸ್, ಇದನ್ನ ಎಲ್ಲಿ ನಾವು ಚರ್ಚೆ ಮಾಡ್ತಾ ಇಲ್ಲ. ಅವ್ರು ಹೇಳ್ತಾರೆ, ಇಲ್ಲ ನಾವು ದೇಶನ ವಿಶ್ವಗುರು ಮಾಡಿಬಿಟ್ವಿ, ಬಹಳ ಮೇಲೆ ಸ್ಥಾನಕ್ಕೆ ತಗೊಂಡು ಹೋಗಿ ಅಂತಕ್ಕಂಥ ಸುಳ್ಳು ಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಮ್ಮ ಜೊತೆ ಇವತ್ತು ಅದಕ್ಕೆ ನಾನು ಹೇಳೋದು, ಇನ್ನೊಂದು ಸ್ವಲ್ಪ ಸೋಷಿಯಲ್ ಮೀಡಿಯಾಗಳಲ್ಲಿ ಮೊನ್ನೆ ಇದೇನು ಒಳ ಮೀಸಲಾತಿ ಆಗಿದ್ಮೇಲೆ ಇವಾಗೆಲ್ಲ ಎಲ್ಲ ಇಲಾಖೆಗಳು ಆಕ್ಟಿವ್ ಆದರು. ಎಲ್ಲ ಇಲಾಖೆಗಳಲ್ಲಿರ್ತಕ್ಕಂಥ ಎಲ್ಲ ಉದ್ಯೋಗಗಳು ತುಂಬಲಿಕ್ಕೆ ಈಗಾಗಲೇ ಅಣಿ ಆಗ್ಬಿಟ್ಟು ಈಗಾಗಲೇ ನಡೀತಾ ಇದೆ. ಕೆಇ ಒಂದ್ ಕಡೆ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಒಂದ್ ಕಡೆ ನಡೀತಾ ಇದೆ, ಕೆಪಿಎಸ್ಸಿ ಒಂದ್ ಕಡೆ ನಡೀತಾ ಇದೆ. ಆಮೇಲೆ ಇಲಾಖೆಗಳಲ್ಲೂ ಸಹ ಅಲ್ಲಲ್ಲಿ ನೇಮಕಾತಿಗಳಾಗ್ತಾ ಇದ್ದಾವೆ ಮತ್ತು ಇವು ಪ್ರಮೋಷನ್ ಸಹ ಆಗ್ತಾ ಇದ್ದಾವೆ. ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ಬೇಕು. ಸರ್ಕಾರ ಏನ್ ಮಾಡಿದ್ರೆ ಇವೆಲ್ಲ ಹೇಳ್ಬೇಕು. ಇದು ನಾವು ಈ ಚರ್ಚೆ ಮಾಡೋಕ್ಕೋಸ್ಕರ, ಪ್ರಚಾರ ಮಾಡೋಕ್ಕೋಸ್ಕರ ಈ ಪ್ರಚಾರ ಸಮಿತಿ ಇರೋ ಸ್ನೇಹಿತರೆ.
ಇದ್ರೆ ಇದೇ ತರ ಕೆಲಸ ಮಾಡಬೇಕಂತ ವಿನಂತಿ. ಜೊತೆಯಲ್ಲಿ ನಾವಿವತ್ತು ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರ್ಬೇಕಂತ ಮೂಲ ಕಾರಣ NS ಇರ್ಬೋದು, ಯೂತ್ ಕಾಂಗ್ರೆಸ್ ಇರ್ಬೋದು, ಮಹಿಳಾ ಕಾಂಗ್ರೆಸ್ ಇರ್ಬೋದು, ಮುಂಚೂಣಿ ಘಟಕ ಇರ್ಬೋದು, ಜೊತೆಯಲ್ಲಿ ರಾಜ್ಯ ರಾಷ್ಟ್ರ ನಾಯಕ ಇರ್ಬೋದು. ಅದಕ್ಕಿಂತ ಮಿಗಿಲಾಗಿ ಇದು ರಾಜ್ಯ ಪ್ರಚಾರ ಸಮಿತಿ ಏನಿದೆ, ನಮ್ಮ ರಾಜ್ಯದ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಮೂಲೆ ಮೂಲೆ ತಿರುಗಿ ನಮ್ಮ ಪಕ್ಷದ ಪ್ರಚಾರ ಮಾಡಿ, ನಮ್ಮ ಪಕ್ಷದ ಪ್ರಣಾಳಿಕೆ ಏನಿದೆ, ನಮ್ಮ ಸರ್ಕಾರ ಮುಂದೆ ನಾವು ಮುಂದೆ ಏನ್ ಮಾಡ್ಬೇಕು, 5 ಗ್ಯಾರಂಟಿ ಇರ್ಬೋದು, ಅನೇಕ ಯೋಜನೆಗಳು ಅದೆಲ್ಲ ಪ್ರಚಾರ ಮಾಡಿದ ತಕ್ಷಣ ಅದಕ್ಕೆ ನಮ್ಗೆ ಫಲ ಸಿಕ್ಕಿದ್ದು ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರ ಬಂದಿದೆ. ನಮ್ಮ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿದ್ದಾರೆ, ಶಿವಕುಮಾರ್ ಸಾಹೇಬರು ಡೆಪ್ಯೂಟಿ ಸಿಎಂ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಈಗ ನಮ್ಮ ಮನವಿ ಮಾಡಿದ ಜಿಲ್ಲಾಧ್ಯಕ್ಷರಿಗೆ ಪಕ್ಷದಲ್ಲಿ ಒಂದು ಕಚೇರಿ, ಪಕ್ಷದ ಕಚೇರಿ ಕೋಣೆ ಕೊಡಿ ಅಂತ ಹೇಳಿ ಖಂಡಿತವಾಗಿ ಎಲ್ಲ ಒಂದು ಮುಂಚೂಣಿ ಘಟಕದವರಿಗೆ ನಮ್ಮ ಅಧ್ಯಕ್ಷರು ಜಾಗ ಕೊಟ್ಟಿದ್ದಾರೆ. ಯಾವ್ದಾದ್ರು ಮೀಟಿಂಗ್ ಇದ್ರೆ ನಮ್ ಮುಖಾಂತರ ನಾವು ಖಂಡಿತ ಬಂದು ಈ ಪ್ರಚಾರ ಸಮಿತಿಗೆ ನಾವು ಬಲ ಕೊಡ್ತೀವಿ ಅಂತ ಹೇಳಿ ಈ ಸಂದರ್ಭ.
ಶ್ರೀಯುತ ಸಿದ್ದರಾಮಯ್ಯನವರು, ಶ್ರೀಯುತ ಡಿ.ಕೆ. ಶಿವಕುಮಾರ್ ಅವರು ಶಿಫಾರಸು ಮಾಡಿದಂತಹ ಪಟ್ಟಿಗೆ AICC ಅವರು ಅನುಮೋದನೆಯನ್ನು ಕೊಟ್ಟು ನಮಗೆ ನೇಮಕಾತಿಯನ್ನು ಮಾಡಿದ್ದಾರೆ. ಆ ಉದ್ದೇಶದಿಂದ ನಾವು ಎಲ್ಲ ಜಿಲ್ಲಾ ಕಾಂಗ್ರೆಸ್ಗೆ, ಯಾಕಂದ್ರೆ ಪ್ರಚಾರ ಸಮಿತಿ ಅಂತ ಹೇಳಿದ್ರೆ ಬರೀ ಚುನಾವಣೆಗೆ ಮಾತ್ರ ಸೀಮಿತ ಅನ್ನುವಂಥ ರೀತಿಯಲ್ಲಿ ಇತ್ತು. ವರ್ಷದ 365 ದಿವಸ ಕೂಡ ನಾವು ಕೆಲಸ ಮಾಡಬೇಕು. ಆ ದೃಷ್ಟಿಯಿಂದ ನಮ್ಮ ಸಂಘಟನೆ ಚುರುಕಾಗಬೇಕು, ಸಂಘಟನೆಯ ಮುಖಾಂತರ ನಾವು ಕೆಲಸ ಕಾರ್ಯ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಅಧ್ಯಕ್ಷರಾಗಿದ್ದಂಥವರು, ಪದಾಧಿಕಾರಿಗಳಾಗಿದ್ದಂಥವರು ನಾವು ಬೆಂಗಳೂರು ಕೂತರಲ್ಲಿ ಆಗೋದಿಲ್ಲ, ಜಿಲ್ಲೆ ಜಿಲ್ಲೆಗೆ ಹೋಗ್ಬೇಕು ಅನ್ನುವಂಥ ಕಾರ್ಯಕ್ರಮ ಹಮ್ಮಿಕೊಂಡು ಇವತ್ತು ಸಾಧಾರಣ 22 ಜಿಲ್ಲೆಗೆ ನಾವು ಭೇಟಿ ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಇದು ಸೂರ್ಯ ನ್ಯೂಸ್ ಕನ್ನಡ.